ನಮಸ್ಕಾರ ಸ್ನೇಹಿತರೆ, ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಒಂದು ಅತಿ ವಿಶಿಷ್ಟವಾದ ಸೋಪ್ ತಯಾರಿಸುವ ವಿಧಾನವನ್ನು ಹೇಳಲಿದ್ದೇನೆ. ಈ ಸೋಪು ಆವಿಯಲ್ಲಿ ಉಂಟಾಗುವ ಟ್ಯಾನಿಂಗ್ ಆಗಿರ್ಬೋದು ಮತ್ತು ಪಿಗ್ಮೆಂಟೇಷನ್ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತದೆ. ಜೊತೆಗೆ ಈ ಸೋಪು ನಿಮ್ಮ ಚರ್ಮಕ್ಕೆ ಜೇನುತುಪ್ಪದಂತೆ ಹೊಳಪು ತರುತ್ತದೆ. ತ್ವಚೆಯ ಮೇಲೆ ಇರುವ ಮೊಡವೆ ಮುಳ್ಳುಗಳು ಮತ್ತು ಜುರುಕುಗಳು ಅಂದರೆ ನೀರಿಗೆಗಳು ಕಳೆದು ಹಾಕಲು ಸಹಾಯ ಮಾಡುತ್ತದೆ. ವಿಶೇಷವೇನೆಂದರೆ ಈ ಸೋಪು ತಯಾರಿಸಲು ಬೇಕಾದ ಎಲ್ಲ ಸಾಮಗ್ರಿಗಳು ನಿಮ್ಮ ಮನೆಯಲ್ಲೇ ಸುಲಭವಾಗಿ ದೊರೆಯುತ್ತದೆ. ಪ್ರಥಮವಾಗಿ ಈ ಸೋಪು ತಯಾರಿಸಲು ನಾವೀಗ ಮಸೂರು ದಾಲ್ ಬೇಕಾಗುತ್ತದೆ. ಇದನ್ನು ಮಿಕ್ಸರ್ ಜಾರಿನಲ್ಲಿ ಹಾಕಿ ನಯವಾಗಿ ಪುಡಿ ಮಾಡಿಕೊಳ್ಳಿ. ಮಸೂರು ದಾಲು ಅಂದರೆ ಚೆನ್ನಾಗಿ ಬೇಳೆ. ಮಸೂರು ದಾಲು ತ್ವಚೆಯ ಪೋರ್ಗಳು ಅಂದರೆ ಫೋರ್ಸ್ ತಡೆಯನ್ನು ತೆರೆಯುತ್ತದೆ ಮತ್ತು ಅತಿಯಾದ ತೆಳುವಿನ ಉತ್ಪಾದನೆಗೆ ಕಡಿವಾಣ ಹಾಕುತ್ತದೆ. ಮುಂದಿನ ಅವಶ್ಯಕಾಂಶವು ಅಕ್ಕಿ ಹಿಟ್ಟು. ಇದು ತ್ವಚೆಯ ಹೈಪರ್ ಪಿಗ್ಮೆಂಟೇಷನ್ ಸಮಸ್ಯೆಯನ್ನು ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತದೆ. ಚರ್ಮಕ್ಕೆ ಹೊಳೆಯುವ ಗುಣವನ್ನು ಹೆಚ್ಚಿಸುತ್ತದೆ. ನಂತರ ಕಾಫಿ ಪುಡಿ ಸೇರಿಸಿ. ಇದು ತ್ವಚೆಯ ಕೊಲಾಜನ್ ಮಟ್ಟವನ್ನು ಹೆಚ್ಚಿಸಿ ಆರೋಗ್ಯಕರ ತ್ವಚೆಯನ್ನು ನೀಡುತ್ತದೆ. ವಿಟಮಿನ್ ಇ ಆಮ್ಲವು ಮೊಡವೆ ಮತ್ತು ಮೊಡವೆಗಾಗುವ ಗುರುತುಗಳನ್ನು ಕಳೆದುಹಾಕಲು ಹೋಗಲಾಡಿಸಲು ಸಹಾಯಕವಾಗಿದೆ. ತೆಂಗಿನ ಎಣ್ಣೆ ತ್ವಚೆಯನ್ನು ತೇವದಾಯಕವಾಗಿ ಇಡುತ್ತದೆ. ಕೊನೆಗೆ ಗುಲಾಬ್ ಜಲ ಸೇರಿಸಿ. ಈ ಎಲ್ಲ ಪದಾರ್ಥಗಳನ್ನು ಒಟ್ಟಿಗೆ ಚೆನ್ನಾಗಿ ಮಿಶ್ರಣ ಮಾಡಿ. ಮುಂದಿನ ಹಂತದಲ್ಲಿ ನಾವು ಇಲ್ಲಿ ಸೋಪ್ ಬೇಸ್ನ ಸೋಪ್ ಬೇಸ್ನ ಬಳಸುತ್ತಿದ್ದೇವೆ. ಇದನ್ನು ಸಣ್ಣ ತುಂಡುಗಳನ್ನಾಗಿ ಕತ್ತರಿಸಿ ಡಬಲ್ ಬಾಯ್ಲ್ ವಿಧಾನದಿಂದ ಕರಗಿಸಿ. ಅಂದರೆ ಒಂದು ಪಾತ್ರೆಯಲ್ಲಿ ತೆಗೆದುಕೊಂಡು ಅದರಲ್ಲಿ ನೀರು ಹಾಕಿ ಮತ್ತೆ ಇನ್ನೊಂದು ಪಾತ್ರೆಯಲ್ಲಿ ಸೋಪದ ಕತ್ತರಿಸಿದ ತುಂಡು ಹಾಕಿ ಅದನ್ನು ಡಬಲ್ ಬಾಯ್ಲರಾಗಿ ಕರಗಿಸಿ. ನಂತರ ತಯಾರಿಸಿದ ಮಿಶ್ರಣವನ್ನು ಕರಗಿದ ಸೋಪ್ ಬೇಸ್ನಲ್ಲಿ ಹಾಕಿ ಚೆನ್ನಾಗಿ ಬೆರೆಸಿ. ನಂತರ ಈ ಮಿಶ್ರಣವನ್ನು ಒಂದು ಸೋಪ್ ಮೇಲೆ ಹಾಕಿ ಎರಡು ಮೂರು ಗಂಟೆಗಳ ಕಾಲ ಸ್ಥಿರವಾಗಲು ಬಿಡಿ.
ಎರಡು ಮೂರು ಗಂಟೆಗಳ ನಂತರ ನಿಮ್ಮ ಹೋಮ್ ಮೇಡ್ ಸೋಪು ಸಂಪೂರ್ಣ ತಯಾರಾಗುತ್ತದೆ. ಈ ಸೋಪನ್ನು ನೀವು ಒಂದು ಸಲ ಮನೆಯಲ್ಲಿ ಮಾಡಿ ನೋಡಿರಿ. ನೀವು ಇದರ ಅದ್ಭುತ ಪರಿಣಾಮವನ್ನು ಖಂಡಿತ ನೋಡುತ್ತೀರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.